ಸ್ವಾಭಿಮಾನ ಸ್ವಾಭಿಮಾನ ಸ್ವಾಭಿಮಾನ. ಸ್ವಾಭಿಮಾನದಿಂದ ಬದುಕಿ ಸ್ಮಶಾನ ಸೇರಿ ಎಷ್ಟೋ ಸಂಸಾರಗಳು ದಂತಕಥೆಯಾಗಿದ್ರೆ ಈ ಕಲಿಯುಗದಲ್ಲಿ ದೂರದ ಸಂಬಂಧಿಯಿಂದ ಅಕ್ಕರೆಯಿಂದ ಕರೆದರೆ ಸೊಕ್ಕಿನ ಮಾತನಾಡಿ ಬಡವನಾಗೇ ಉಳಿತೇನೆ ಹೊರತು ಬಲ್ಲಿದರ ಗುಲಾಮನಾಗಿ ಬದುಕುತ್ತಿಲ್ಲವೆಂದು ಎದೆತಟ್ಟಿ ಹೇಳುತ್ತಾನೆ ಆ ವೀರಣ್ಣ. ಇರುವುದು ಮೂರು ಎಕರೆ ಜಮೀನು, ಅದರಲ್ಲಿ ಬೆಳೆ ತೆಗೆದು ಮಕ್ಕಳನ್ನು ಓದಿಸ್ತಾರಂತೆ. ಅವರು ಓದಿ ಅಧಿಕಾರಿಗಳಾದ್ರೂ ನನ್ನ ಕಾಲ ಬಿದ್ದಿರಬೇಕು. ಬಡವನಾಗಿ ಭಕ್ತಿ ಆದ್ರೆ ಮಾತ್ರ ಅವನಿಗೆ ಬದುಕು. ಬದುಕು ಕಟ್ಟಿಕೊಳ್ಳಬೇಕಾದ್ರೆ ಈ ಶ್ರೀಮಂತನ ಕಾಲಕ್ಕಾಗಿ ತಲೆ ಒಡ್ಡಲೇಬೇಕು. ಇದು ಅವರ ಹಣೆ ಬರ, ಮೇಲಾಗಿ ನನ್ನ ಆಜ್ಞೆ. ಮರ ಗಿಡ ಕಲ್ಲು ಬಂಡೆಗಳ ಸಹ ಇಲ್ಲಿ ನನ್ನನ್ನು ಕೇಳೇ ಹೇಳಬೇಕು. ಇಲ್ಲಿ ನನ್ನದೇ ಅಧಿಕಾರ, ನನ್ನದೇ ದರ್ಬಾರ. ಇದಕ್ಕೆ ಯಾವನಾದರೂ ವಿರುದ್ಧವಾಗಿ ನಿಂತರೆ ನನ್ನ ಹತ್ತಿರುವುದು ದಗದಗನೆ. ಅವರನ್ನು ದರೆಯಿಂದಲೇ ದೂರ ಮಾಡಿ ದುರಂಕಾರಿಯಂತೆ ಮೆರೆಯುವುದೇ ಈ ರುದ್ರೇಗೌಡರ ಕಾಯಕ. ಇವರು ಸ್ಮಶಾನಕ್ಕೆ ರುದ್ರ ಅಲ್ಲ, ಸ್ಮಶಾನಕ್ಕೆ ಕಳಿಸುವ ರುದ್ರ.
ಬಂದ ಬಂದ ಸಿಡಿಗುಂಡು ಕತ್ತಿಯ ಚೆಂಡು, ಬಂದ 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 ಸಿಡಿಗುಂಡು ಕಂದ ಕಂದ ಬೆಂಕಿ.
Hello daddy, how are you?
ಯಾವಾಗ ಬಂದೆ ಮದನ್ ಬೆಂಗಳೂರಿನಿಂದ? What A surprise!
ನಿನ್ನೆ ರಾತ್ರಿನೇ ಬಂದೆ ಡ್ಯಾಡಿ, ಸ್ವಲ್ಪ ಲೇಟ್ ಆಗಿತ್ತು. ನಿಮಗೇಕೆ ತೊಂದರೆ ಕೊಡ್ಬೇಕಂತ ನಿಮ್ಮ ನಿದ್ರೆ ಹಾಳು ಮಾಡ್ಲಿಲ್ಲ ಡ್ಯಾಡಿ. ಇಷ್ಟೊಂದು ಸಣ್ಣಗಾಗಿದ್ದೀರಾ, ಏನಾದ್ರೂ ಚಿಂತೆ ಮಾಡುತ್ತಿದ್ದೀರಿ?
ಹಾಗೇನಿಲ್ಲ ಮದನ್, ಎಲೆಕ್ಷನ್ ಹತ್ರ ಬಂತಲ್ಲ, ಸ್ವಲ್ಪ ಚಿಂತೆ ಅಷ್ಟೇ.
ನಿಮಗ್ಯಾಕೆ ಡ್ಯಾಡಿ ಚಿಂತೆ? ನೀವು ಯಾವ ಚಿಂತೆ ಕೂಡ ಮಾಡಬೇಕಾಗಿಲ್ಲ. ಈಗ ನಾನ್ ಬಂದಾಯ್ತಲ್ಲ, ಆ ಎಲೆಕ್ಷನ್ ಸಂಪೂರ್ಣ ಜವಾಬ್ದಾರಿ ನನ್ನ ಮೇಲೆ ಇರಲಿ.
ಮದನ್, ಈ ಊರು ಮೊದಲಂತಿಲ್ಲ, ಜನಗಳೆಲ್ಲ ಬದಲಾಗಿದ್ದಾರೆ. ಅದಕ್ಕೆ ಸ್ವಲ್ಪ ಜಾಗೃತಿಯಿಂದ ಜಯ ಸಾಧಿಸಬೇಕು.
ಅಷ್ಟಕ್ಕೂ ನಿಮ್ಮ ವಿರುದ್ಧ, ಅಂದರೆ ಈ ಆನೆ ವಿರುದ್ಧ ಸೆಣಸಾಡಲು ಯಾರಾದ್ರೂ ಇರುವರೇ ಈ ಊರಲ್ಲಿ? ನಮ್ಮ ರೊಕ್ಕ ನಮ್ಮ ಲೆಕ್ಕ.
ಮದನ್, ನನಗೆ ಬಂದ ಮಾಹಿತಿ ಪ್ರಕಾರ ಈ ವರ್ಷ ಚುನಾವಣೆ ಕಣದಲ್ಲಿ ನನ್ನ ಎದುರು ಯಾರೋ ಸಮರ ಸಾರುವಂತಿದೆ. ಅದಕ್ಕೆ
ಅದಕ್ಕೆ ಅನ್ನುವ ಮಾತೇ ಬೇಡ ಡ್ಯಾಡಿ. ನಮ್ಮ ರೊಕ್ಕ ನಮ್ಮ ಲೆಕ್ಕ, ಈ ಊರ ಜನರ ಮತಗಳೆಲ್ಲ ನಮ್ಮ ಗುರುತಿಗೆ ಪಕ್ಕ.
ಮದನ್, ನಿನ್ನ ಮಾತಿನ ಅರ್ಥ?
ಹಣ, ಹೆಂಡ, ಸೀರೆ ಇವುಗಳನ್ನೆಲ್ಲ ಮನೆ ಮನೆಗೆ ಹಂಚಿ ಮತಗಳೇನು ಡ್ಯಾಡಿ, ಈ ಊರ ಜನರ ಮತಗಳೆಲ್ಲ ಕೊಂಡುಕೊಳ್ಳೋಣ. ಆಗ ಎಲೆಕ್ಷನ್ ನಲ್ಲಿ ಜಯಬೇರು ನಮ್ಮದೇ, ಮೇಲಾಗಿ ಅಧಿಕಾರ ಕೂಡ ನಮ್ಮದೇ.
ಈ ಊರಿನ ಜನರು ಇದಕ್ಕೂ ಬಗ್ಗದಿದ್ದರೆ
ತಂಡಂ ದಶಗುಣಂ. ಬೆಂಗಳೂರಿನಿಂದ ಹತ್ತರಿಂದ ಇಪ್ಪತ್ತು ರೌಡಿಗಳ ಕರೆಸಿದ್ರಾಯ್ತು ಡ್ಯಾಡಿ. ಎಲ್ಲ ಮತಗಳನ್ನು ಅವರೇ ಹಾಕುತ್ತಾರೆ.
ಬಲೆ ಮಗನ ಬಲೆ, ತಲೆ ಅಂದ್ರೆ ಇದಪ್ಪ. ಹಾ ಮದನ್, ಜರ್ನಿ ಮಾಡಿ ಬೇಸರ ಇರ್ಬೇಕು, ಸ್ವಲ್ಪ ರೆಸ್ಟ್ ಮಾಡ ಹೋಗು.
ರೆಸ್ಟ್ ಮುಗೀತು ಡ್ಯಾಡಿ. ಈಗ ನನ್ನ ಫ್ರೆಂಡ್ಸು ಪಾರ್ಟಿಗೆ ಕರೆದಿದ್ದಾರೆ ಡ್ಯಾಡಿ. ಅಂದಾಗೆ ಏನಂತಾನೆ ಆ ನಿಮ್ಮ ದೂರದ ಸಂಬಂಧಿ ಆದರ್ಶ ರೈತ ವೀರಣ್ಣ?
ಸಕ್ಕು ಎಂದರೆ ವೀರಣ್ಣನಿಗೆ ಮಾತ್ರ ಇವರಲ್ಲಿ ಎದುರಿಗೆ ಬಂದರೆ ಸಹ ನಮಸ್ಕಾರ ಮಾಡೋದಿಲ್ಲ. ಹೊತ್ತು ಕೂಲಿ ಗತಿಲ್ಲದಿದ್ದರು ಅಷ್ಟೊಂದು ಕಬ್ಬಿದ್ದಾನೆ ಆ ಬಡ ವೀರಣ್ಣ.
ಕಬ್ಬು, ಆ ಬಡವರ ಕಬ್ಬನ್ನ ಇಳಿಸಿದ್ರೆ.
ಆಯ್ತು ಡ್ಯಾಡಿ, ಅದೇನೋ ಗಾದೆ ಇದೆಯಲ್ಲ, ಬಡವನ ಸಿಟ್ಟು ದವಡೆಗೆ ಮೂಲ ಅಂತ. ಅವನೇನೇ ಮಾಡಿದ್ರು ನಮ್ಮ ವಿರುದ್ಧ ಅವನ ಆಟ ನಡೆಯೋದಿಲ್ಲ ಡ್ಯಾಡಿ.
ಮದನ್, ಈಗ ಅವನ ಮಕ್ಕಳು ವಿದ್ಯಾವಂತರು, ಮೇಲಾಗಿ ಅವರು ಕೂಡ ಸರ್ಕಾರಿ ಅಧಿಕಾರಿ ಹೇಳ್ತಾರಂತೆ. ಈಗ ಇಡೀ ಊರ ಜನರ ಬಾಯಲ್ಲಿ ಆ ವೀರನ ಮಕ್ಕಳದೇ ಮಾತು, ಬಹಳ ಚಾಣಕ್ಯರೆಂದು.
ಅಧಿಕಾರಿಗಳಾಗಿ ನಮ್ಮ ಊರಿಗೆ ಬಂದು ಅಧಿಕಾರ ಚಲಾಯಿಸಿದರೆ ಅಡಿಯಿಂದ ಮುಡಿವರೆಗೂ ಸಿಗಿದು ತೋರಣ ಕಟ್ಟಿ ಬಿಡುತ್ತೇನೆ ಡ್ಯಾಡಿ. ಇಲ್ಲೇನಿದ್ದರು ನಮ್ಮದೇ ಅಧಿಕಾರ, ನಮ್ಮದೇ ಸರ್ವಾಧಿಕಾರ.
ಅದನ್ನು ಬಿಟ್ಟು ಕೊಡಬಾರದು ಮದನ್. ಆ ಸರ್ವಾಧಿಕಾರ ಬಿಟ್ಟು ಕೊಟ್ಟರೆ ನಾವಿದ್ದು ಸತ್ತಂತೆ. ನಾವು ಯಾವಾಗಲೂ ಮತ್ತೊಬ್ಬರೇ ಸಾಯಿಸಬೇಕಿರತ್ತ, ಮತ್ತೊಬ್ಬರಿಂದ ನಾವು ಸಾಯಬಾರದು.
Cool daddy, cool. ನೀವೇಕೆ ಅಷ್ಟು ಮನಸ್ಸಿಗೆ ನೋವು ಮಾಡ್ಕೊಳ್ತಾ ಇದ್ದೀರಾ? ಈಗ ನಾನು ಬಂದಾಯ್ತಲ್ಲ, ಆ ಎಲೆಕ್ಷನ್ ನ ಸಂಪೂರ್ಣ ಜವಾಬ್ದಾರಿ ನನ್ನ ಮೇಲೆ ಇರಲಿ. ಡ್ಯಾಡಿ, ನನ್ನ ಪಾರ್ಟಿಗೆ ಲೇಟ್ ಆಗುತ್ತೆ, ನಾನೀಗ ಅಲ್ಲಿಗೆ ಹೋಗಿ ಬರುತ್ತೇನೆ.
ಆಯ್ತು, ಹೋಗು ಮದನ್. ಮದನ್, ಕಾಮಿನಿ ಚೆನ್ನಾಗಿದ್ದಾಳೆ, ಅವಳೇಕೆ ಬರಲಿಲ್ಲ?
ಕಾಮಿನಿ ಚೆನ್ನಾಗಿದ್ದಾಳೆ ಡ್ಯಾಡಿ, ಮುಂದಿನ ವಾರ ಬರ್ತಾಳಂತೆ. ಮೇಲಾಗಿ ಅವಳ ಪರೀಕ್ಷೆ ಬೇರೆ ಸ್ಟಾರ್ಟ್ ಆಯ್ತು, ನಾನೇ ಬಿಟ್ಟು ಬಂದೆ. ಡ್ಯಾಡಿ, ನಾನೇನು ಬರ್ತೇನೆ.
ಆಯ್ತು, ಹೋಗು ಮದನ್.
ನಮಸ್ಕಾರ ರೀ ಗೌಡ್ರ. ಯಾಕೋ ಇವತ್ತು ಬಹಳ ಖುಷಿ ಇದ್ದಿದ್ರಲ್ಲ, ಯಾಕೆ?
ಬಾ ಶೆಟ್ಟಿ ಬಾ.
ಹಾ ರೀ.
ಬೆಳಿಗ್ಗೆಯಿಂದ ಎಲ್ಲಿ ಹಾಳಾಗಿ ಹೋಗಿದ್ದೆ? ಸ್ವಲ್ಪ ಕೆಲಸದ ಕಡೆ ಗಮನ ಕೊಡು. ನಿನಗಂತೂ ಅದ್ರ ಅರಿವೇ ಇಲ್ಲ ಮಗನೇ.
ಹೆಂಗೈತ್ ನೋಡ್ರಿ ನಮ್ಮ ಗೌಡ್ರ ಗದ್ದಲ. ಅಲ್ಲ, ಬ್ಯಾಂಕಿಗೆ ಹೋಗಿ ನನಗೆ ರೊಕ್ಕ ತೊಗೊಂಬ ಅಂತ ಹೇಳ್ಯಾರ. ಮತ್ ಇವತ್ತು ಬೆಂಗಳೂರಿನ ಮಗ ಬಂದನಲ್ರಿ, ಎಲ್ಲ ನೆನಪಾರ್ದಂಗ ಅಂದ್ರ. ಗೌಡ್ರ, ನಮ್ಮ ಕೆಲಸ ನಾವು ಬಹಳ ನಿಯತ್ ನಿಂತ್ ಮಾಡ್ತೀವ್ರಿ, ಅದ್ರಾಗೇನ್ ಎರಡು ಮಾತಿಲ್ರಿ ಗೌಡ್ರ.
ಓಹೋ, ಮರ್ತೇ ಬಿಟ್ಟಿದ್ದೆ. ಶೆಟ್ಟಿ, ಕ್ಯಾಶ್ ತಂದಿದ್ಯಾ?
ಕನ್ ತಂದಿನ್ರಿ ಗೌಡ್ರ, ತಗೋರಿ ನಿಮ್ಮ ರೊಕ್ಕ ರೀ.
ಆಯ್ತ, ಅಲ್ಲೇ ಒಳಗೆ ಹಾಕಂದ್ರೆ ಇಡು, ಇಟ್ಟು ಮುಂದಿನ ಕೆಲಸ ನೋಡು ಹೋಗು.
ಆಯ್ತ್ರಿ ಗೌಡ್ರ.
ಶೆಟ್ಟಿ ಬೈಲೆ,
ಹೇಳ್ರಿ ಗೌಡ್ರ.
ನನ್ನ ಮಗನ್ ನೋಡಿದ್ರೆ ನಿನಗೆ ಏನ್ ಅನ್ಸುತ್ತೆ? ಎಷ್ಟು ಎತ್ತರವಾಗಿ ಬೆಳೆದೇ ಬಿಟ್ಟಿದ್ದೆ ನೋಡು.
ಈ ಊರಿನ ಮುಂದಿನ ಅರಸನಾಗಿ ಮೆರೆಯವನು ಅವನೇ ಅಂತ ಅನಿಸುದಿಲ್ಲವೇ?
ಏ ನಿಮ್ಮ ಅವನಿಗೇನ್ರಿ ಬ್ಯಾನಿ, ಅದೇನೋ ಅಂತಾರಲ್ಲ, ಚಿಂತಿಲ್ಲದ ಕ್ವಾಣ ಸಂತೆ ನಿದ್ದೆ ಮಾಡಿತತ್ತ. ಮತ್ತ ಬೆಕ್ಕಾದಂಗ ರೊಕ್ಕ ಕಳಿಸ್ತೀರಿ ಫೋನ್ ಪೇ ಆ ಪೇ ಈ ಪೇ ಅಂತೇಳಿ. ಮನ್ಗಂಡ್ ತಿಂತ ತಿಂದು ಹಂದಿ ಬೆಳ್ದಂಗ ಬೆಳ್ದಾನ. ಮತ್ ನನ್ನ ಮಗ ಹ್ಯಾಂಗನತ್ ಭಾರಿ ಹೇಳ್ರಿ.
ಏ ಶೆಟ್ಟಿ, ಏನ್ ಮಾತಾಡಕತ್ತೀಯ? ನನ್ನ ಮಗ ಅಂದ್ರೆ ಏತು ಕಡೆ ಮಗನೇ.
ಹಂಗಲ್ರಿ ಗೌಡ್ರ, ತುತ್ತು ಕೂಳಿಗೂ ಗತಿ ಇಲ್ಲದೆ ತಿರುಗುವ ಈಗಿನ ಕಾಲದಲ್ಲಿ ರಾಜ ರಾಜರನ್ನು ನೋಡಿದಂಗಾಯ್ತು ಅಂದೆ.
ಹಾ, ಹಂಗೇಳು ಮತ. ಆಯ್ತು, ಒಳಗೆ ಕ್ಯಾಶ್ ಇಟ್ಟು ಮುಂದಿನ ಕೆಲಸ ನೋಡು ಹೋಗು.
ಆಯ್ತ್ರಿ ಅಪ್ಪ. ಇವನ್ ಅವನು ಇದ್ದಿದ್ದಂಗ ಹೇಳಿದ್ರ ಎದ್ದು ಬಂದ್ ಎದ್ದಿ ಗೊತ್ತರತ್ತ. ಹಂಗಾತ್ ನೋಡ್ರಿ ನಮ್ಮ ಹಳಿ ಮನಿ ಕರಿಗೌಡ್ರ ಕೈ ಸಿಕ್ಕು ನಮ್ಮ ಬಾಳೆ. ನಾ ಏನು ಬರ್ತೇನ್ರಿ.
ಪಾರ್ವತಿ, ಆ ಬಡವನ ಗುಡಿಸಲಲ್ಲಿ ಏನು ಮಾಡುವೆ? ಬಾ, ನಿನ್ನನ್ನು ಶ್ರೀಗಂಧ ಅರಮನೆಟ್ಟು ಸಾಕುತ್ತೇನೆ ಎಂದು ಹೇಳಿದರು. ನನಗೆ ಅವನೇ ಬೇಕೆಂದು ಅವನ ಹಿಂದೆ ಹೊರಟು ಬಿಟ್ಟಳು ಆ ವೀರನ ಮಡದಿ ಪಾರ್ವತಿ. ಪಾರ್ವತಿ, ಮದುವೆ ಆಗೋ ಮುಂಚೆ ನಿನ್ನ ಮೇಲೆ ಹೋದ ನನ್ನ ಮನಸ್ಸು ಇನ್ನುವರೆಗೂ ಮರಳಿ ಬಂದಿಲ್ಲ. ನನಗೆ ಸೇರ್ಬೇಕಾದ ನಿನ್ನನ್ನು ತನಗೊಲಿಸಿಕೊಂಡ ನಿನ್ನ ಗಂಡನನ್ನು ಇಷ್ಟೊತ್ತಿಗೆ ಕಡೆದು ಬುಟ್ಟಿ ತುಂಬುತ್ತಿದ್ದೆ. ಹಾಗೇನಾದರೂ ಮಾಡಿದರೆ ಕೈಯಲ್ಲಿರುವ ನಿನ್ನ ಹಸಿರು ಬಳೆ, ಹಣೆಯಲ್ಲಿರುವ ಕುಂಕುಮ, ಛೇ ಛೇ, ಆ ಪರಿಸ್ಥಿತಿಯಲ್ಲಿ ನಿನ್ನನ್ನು ನೋಡೋದಾಗದಿಲ್ಲ ಎಂಬ ಕಾರಣಕ್ಕೆ ಮಾತ್ರ ಬಿಟ್ಟಿದ್ದೇನೆ ಪಾರ್ವತಿ. ಪಾರ್ವತಿ, ಆ ಪರಶಿವನ ಅರಸಿ ಪಾರ್ವತಿ ಅಂತೆ ನನ್ನೆದೆಯಲ್ಲಿ ಉಳಿದುಕೊಂಡಿರುವೆ. ಆ ನಿನ್ನನ್ನು ಒಂದಲ್ಲ ಒಂದು ಸಲ ಸವಿದಾಗ ಮಾತ್ರ ಈ ರುದ್ರೇಗೌಡರ ಮನಸ್ಸು ಹಗುರವಾಗುವುದು. ಅಲ್ಲದೆ ನನ್ನ ಸೇಡು ಕೂಡ ತೀರುವುದು. ಈಗ ಸಮಯ ಕೂಡಿ ಬಂದಿದೆ ಪಾರ್ವತಿ, ಕೂಡಿ ಬಂದಿದೆ. <laughs> ಬರುತ್ತೇನೆ ಪಾರ್ವತಿ, ಬರುತ್ತೇನೆ. <laughs>